ಯಾವುದೇ ಸರ್ಕಾರಗಳು ಕನ್ನಡಿಗರ ಹಿತ ಕಾಯುತ್ತಿಲ್ಲ: ಪ್ರವೀಣ್ ಕುಮಾರ್ ಶೆಟ್ಟಿ. ನಾಡಿನ ಜ್ವಲಂತ ಸಮಸ್ಯೆಗಳನ್ನು ಮುದುಕುಮಾರಮ್ಮ ಬಗೆಹರಿಸಲಿ. ಚಾಮರಾಜನಗರ. ರಾಜ್ಯದಲ್ಲಿ ಆಡಳಿತ ನಡೆಸಿದ ಯಾವುದೇ ಸರ್ಕಾರಗಳು ಕನ್ನಡಿಗರ ಹಿತ ಕಾಯುವಲ್ಲಿ ಸಂಪೂರ್ಣ ವಿಫಲರಾಗಿದ್ದು, ವೋಟ್ ಬ್ಯಾಂಕ್ ರಾಜಕಾರಣ ಮಾಡುತ್ತಿವೆ ಎಂದು karnataka ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿ ಆರೋಪಿಸಿದರು. ಚಾಮರಾಜನಗರ ಮುದುಕುಮಾರಮ್ಮ ಗ್ರಾಮದೇವತೆ ಹಬ್ಬದ ಅಂಗವಾಗಿ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದು ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಮ್ಮ ವೇದಿಕೆಯು ಮೇಕೆದಾಟು ಯೋಜನೆ ಜಾರಿಗೊಳಿಸುವಂತೆ ಒತ್ತಾಯಿಸಿ ಕಳೆದ 2 ದಿನಗಳಿಂದೆ ರಾಮನಗರದಿಂದ ವಿಧಾನಸೌಧದವರೆಗೆ ಪಾದಯಾತ್ರೆ ಹಮ್ಮಿಕೊಂಡಿತು. ಇತ್ತೀಚೆಗೆ ಬೆಳಗಾವಿಯಲ್ಲಿ ಮರಾಠಿ ಪುಂಡರು ಕನ್ನಡ ಕಂಡಕ್ಟರ್, ಚಾಲಕರ ಮೇಲೆ ಹಲ್ಲೆ ನಡೆಸಿ ಮಸಿ ಬಳಿದಿದ್ದು ಅಲ್ಲದೆ ಕನ್ನಡಿಗರ ಮೇಲೆ ಹಲ್ಲೆ, ಪೊಲೀಸ್ ವಾಹನಗಳಿಗೆ ಬೆಂಕಿ ಹಚ್ಚುವುದು, ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಮೇಲೆ ದಾಳಿ ಮಾಡಿ ಚೇಷ್ಟೆ ಮಾಡಿ ನಿರಂತರವಾಗಿ ಕನ್ನಡಿಗರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆಗಳು ನಡೆಸಿದ್ದರು. ಅವರನ್ನು karnataka ಸರ್ಕಾರ ಬಗ್ಗುಬಡಿಯುವ ಕೆಲಸ ಮಾಡಬೇಕಿತ್ತು. ಅವರ ಮೇಲೆ ಪ್ರಕರಣ ಹೂಡಬಹುದಿತ್ತು. ಈ ವಿಚಾರದಲ್ಲಿ ಸರ್ಕಾರಗಳು ಮಾತ್ರ ಮೌನವಹಿಸಿ ಕೈಕಟ್ಟಿ ಕೂರುವುದು ಸರಿಯಲ್ಲ ಎಂದರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಶಿವರಾಜೇಗೌಡ ಎನ್, ಮಂಜೇಶ್, ಜಗದೀಶ್ ಗೌಡ, ರಾಮನಗರ ಜಿಲ್ಲಾಧ್ಯಕ್ಷ ರಾಜು, ಚಂದ್ರು, ಜಿಲ್ಲಾಧ್ಯಕ್ಷ ಆರ್ ಮೋಹನ್, ಜಿಲ್ಲಾ ಗೌರವಾಧ್ಯಕ್ಷ ಕೃಷ್ಣನಾಯಕ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಿಯಾಜ್ ಪಾಷಾ, ಜಿಲ್ಲಾ ಉಪಾಧ್ಯಕ್ಷ ವೆಂಕಟೇಶ್ ನಾಯಕ, ಮಾರಿಗುಡಿ ಸೇವಾ ಸಮಿತಿಯ ಶಿವುವಿರಾಟ್, ಮುಖಂಡ ಸಿಂಗನಪುರ ಮಾದೇಶ್ ಇತರರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಆರಕ್ಕೆ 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 ಆರ ಆರಕ್ಕೆ ಆರಕ್ಕೆ ಒಬ್ರಿಗೆ. ಇರಿ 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 ಸರ್, ಇರಿ ಸರ್, ಇರಿ ಸರ್, ಇರಿ ಸರ್. ಏ ಟವರು ಟಗರು, ಆ ಕಡೆ ಹೋಗು, ಆ ಕಡೆ ಸೈಡ್. ಮಣಿ, ಸೈಡ್ ಬಾ, ಸೈಡ್ಗೆ ಈ ಕಡೆ ಒಂದು. ಶಿವ ಹೊಡ್ಕೊ ಸ್ವಲ್ಪ ಹಿಂದೆ ಸ್ವಲ್ಪ. ಸರ್, ಈ ಕಡೆ. ಹಲೋ ಸರ್, ಈ ಕಡೆ ನಾಯ್ಕರೆ. ಸರ್, ಈ ಕಡೆ ಸ್ವಲ್ಪ ನಾಯ್ಕರೆ.
ವಿಶೇಷವಾಗಿ ನಮ್ಮ ಗೌರವಾಧ್ಯಕ್ಷ ಅಂತ ಕೃಷ್ಣ ನಾಯಕ್ ಅವರು ಮಾರಮ್ಮ ದೇವಿಯ ಜಾತ್ರೆ ಪ್ರಯುಕ್ತ ನಮ್ಮನ್ನೆಲ್ಲ ಇಲ್ಲಿ ಕರೆದು ದೇವರ ಆಶೀರ್ವಾದವನ್ನು ಮಾಡಿಸಿ ದೇವರ ವಿಳಾಸವನ್ನು ತಗೊಂಡು.
ನಾಡಿನ ಅನೇಕ ಹೋರಾಟಗಳ ಜ್ವಲಂತ ಸಮಸ್ಯೆಗಳನ್ನು ಮಾರಮ್ಮ ಬಗೆಹರಿಸಲಿ ಅನ್ನುವಂಥದ್ದು ದೇವರಲ್ಲಿ ಬೇಡ್ಕೊಂಡಿದ್ದೀವಿ. karnataka ರಕ್ಷಣಾ ವೇದಿಕೆ ಇತ್ತೀಚೆಗೆ ಮೊನ್ನೆ ಮೇಕೆದಾಟು ಯೋಜನೆಗೆ ಬೃಹತ್ ಪ್ರಮಾಣದಲ್ಲಿ ರಾಮನಗರದಿಂದ ಬೆಂಗಳೂರು ತನಕ ಪಾದಯಾತ್ರೆಯನ್ನ ಮಾಡಿ ಯಶಸ್ವಿಯಾದಂತಹ ಸಂಘಟನೆ.
ಆಯ್ಕ್ರೆ ಸರಿ.
ಮತ್ತೆ ಇತ್ತೀಚೆಗೆ ಬೆಳಗಾವಿಯಲ್ಲಿ MES ಗುಂಡರ ಹಾವಳಿ ಮಿತಿ ಮೀರ್ತಾ ಇದೆ. ಸರ್ಕಾರ ಕೈಕಟ್ಟಿ ಕೂತಿದೆ. MES ಗುಂಡಗಳು ಹೋಟೆಲ್ಗಳ ಮೇಲೆ, ಕನ್ನಡಿಗರ ಮೇಲೆ, ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಮೇಲೆ, ಪೊಲೀಸ್ ವಾಹನಗಳಿಗೆ ಬೆಂಕಿ ಹಾಕೋದ್ರ ಮುಖಾಂತರ ಚೇಷ್ಟೆಯನ್ನು ಮಾಡ್ತಾ ಇರ್ತಾರೆ. ನಮ್ಮ ಸರ್ಕಾರ ಅವ್ರನ್ನ ಬಗ್ಬಡಿಯುವಂಥ ಕೆಲಸ ಮಾಡಬೇಕಿತ್ತು. ಆದರೆ ಕನ್ನಡ ಹೋರಾಟಗಾರರ ಮೇಲೆ ಕೇಸ್ ಹಾಕುವಂಥದ್ದು, ನೋಟಿಸ್ ಕೊಡುವಂಥದ್ದು ಇದನ್ನು ಮಾಡ್ತಾ ಇದೆ. ಇದನ್ನ karnataka ರಕ್ಷಣಾ ವೇದಿಕೆ ತೀವ್ರವಾಗಿ ಖಂಡಿಸ್ತೀವಿ. ಮಾನ್ಯ ಉಪಮುಖ್ಯಮಂತ್ರಿ ಆದಂಥ DK Shivakumar ಅವರು ನೆಟ್ ಬೋಲ್ಟ್ಗಳನ್ನ ಟೈಟ್ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅನೇಕ ಸಂದರ್ಭದಲ್ಲಿ ಟೈಟ್ ಮಾಡಿದ್ದಾರೆ, ಮುಂದೆನೂ ಮಾಡ್ಬೋದು, ಆ ಶಕ್ತಿ ಇದೆ ಅವರಿಗೆ. ನಾವೇನು ಹೇಳ್ತೀವಿ ಅಂದ್ರೆ MES ಗೂಂಡಗಳ ನೆಟ್ ಬೋಲ್ಟನ್ನು ಟೈಟ್ ಮಾಡಿ, ಅಥವಾ ಸ್ಟಾಲಿನ್ ಜೊತೆ ಸಭೆ ಮಾಡಿ ಬನ್ನಿ, ಮೇಕೆದಾಟು ಯೋಜನೆಗೆ ಅವಕಾಶ ಕೊಡಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸ್ಟಾಲಿನ್ ಅವರ ನೆಟ್ ಬೋಲ್ಟ್ ಟೈಟ್ ಮಾಡೋದ್ರ ಮುಖಾಂತರ ಮೇಕೆದಾಟು ಯೋಜನೆಗೆ ಅವರಿಂದ ಅವಕಾಶವನ್ನು ಪಡೆದು ನಮ್ಮ ರಾಜ್ಯದ ಎಲ್ಲ ಲೋಕಸಭಾ ಸದಸ್ಯರು, ಎಲ್ಲ ರಾಜಕಾರಣಿಗಳು ಪ್ರಾಮಾಣಿಕವಾಗಿ ಈ ನಾಡಿನ ಸೇವೆಯನ್ನು ಮಾಡಬೇಕು, ಸಮಸ್ಯೆಯನ್ನ ಬಗೆಹರಿಸಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ನೀವು ರಾಜಕೀಯಕ್ಕಾಗಿ ಅನೇಕ ಸಮಸ್ಯೆಗಳನ್ನ ಜೀವಂತವಾಗಿಟ್ಟಿರ. ಮೇಕೆದಾಟು ಇರ್ಬೋದು, ಕಳಸ ಬಂಡೂರಿ ಇರ್ಬೋದು, ಅಥವಾ ಮಹದಾಯಿ ಯೋಜನೆ ಇರ್ಬೋದು, ಅಥವಾ ಬೆಳಗಾವಿ ಗಡಿ ಸಮಸ್ಯೆ ಇರ್ಬೋದು. ಇದಕ್ಕೆ ಪರಿಹಾರವನ್ನ ಈ ಕೂಡಲೇ ಎಲ್ಲ ಒಗ್ಗಟ್ಟಿನ ಮುಖಾಂತರ ಈ ನಾಡಿನ ಋಣವನ್ನ ತೀರ್ಸ್ಬೇಕು. ಬಿಟ್ರೆ ಓಟಿನ ಋಣಕ್ಕಾಗಿ ಮರಾಠಿಗಳ ಜೊತೆ ಮರಾಠಿ ಭಾಷೆ ಮಾತಾಡೋದು, ತಮಿಳರ ಜೊತೆ ತಮಿಳು ಭಾಷೆ ಮಾತಾಡೋದು ಬಿಡಬೇಕು ಅಂತ ಒತ್ತಾಯ ಮಾಡ್ತಾರೆ.
ಸರ್, ನಿಮ್ಮ ಹೆಸರು?
ಪ್ರವೀಣ್ ಕುಮಾರ್ ಶೆಟ್ಟಿ, karnataka ರಕ್ಷಣಾ ವೇದಿಕೆ ರಾಜ್ಯ.
ಮಾಡಿ ಮಾಡಿ ನೀವು ಮಾಡಿ ಈಗ.